ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, welcome to KRUTHIKA ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ್, ನಾನಿವತ್ತು ಸಣ್ಣ ರವದ್ಲೆ ಉಪ್ಪಿಟ್ಟು ಮಾಡತ್ತೀವಿ ರೀ. ಮಸ್ತ್ ಆಕೈತಿ. ಅದಕ್ಕೆ ಏನೇನು ಹಾಕೋದು ನೋಡೋಣ್ರಿ. ಉಳ್ಳಾಗಡ್ಡಿ, ಕೊತ್ತಂಬರಿ, ಮೆಣಸಿನ್ಕಾಯಿ, ಕರಿಬೇವು, ಲಿಂಬೆಹಣ್ಣು. ಟೊಮೆಟೊ ಬದಲಿ ನಾವು ಲಿಂಬೆಹಣ್ಣು ಇಟ್ಟೀವಿ ರೀ. ಆಮೇಲೆ ಒಗ್ಗರಣೆಗೆ ಉದ್ದಿನಬೇಳೆ ರೀ. ಬರ್ರಿ, ಇದು ಹೆಂಗೆ ಮಾಡೋದಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಸಣ್ಣ ರವೆ ಐತಲ್ರಿ, ಇದನ್ನು ಹುರ್ಕೊಳಂಗಿಲ್ಲ, ಹಂಗೆ ಮಾಡ್ತೀವಿ ರೀ. ಭಾರಿ ರುಚಿ ಆಕೈತ್ರಿ ಇದು. ಬರ್ರಿ, ಒಗ್ಗರಣೆ ಹಾಕೋದು ನೋಡೋಣ. ಬನ್ನಿ ಫ್ರೆಂಡ್ಸ್, ಈಗ ಒಗ್ಗರಣೆ ಹಾಕೋನು. ಬಾಳ್ಗೆ ಕಾಯಾಕಿಟ್ಟೇವಿ, ಎಣ್ಣೆನೂ ಹಾಕೈತ್ರಿ, ಕಾದೈತ್ರಿ ಈಗ ಎಣ್ಣೆ. ಸಾಸಿವೆ ಹಾಕೊಂಡ್ರಿ ಈಗ ಚಟಪಟ ಅನ್ನತ್ತಾವ್ರಿ. ಈಗ ಉದ್ದಿನ ಬೇಳೆ ಹಾಕೊಂಡ್ರಿ. ಈಗ ಎಣ್ಣೆ ಒಳಗೆ ಕರಿಲ್ರಿ ಅಟ್ಟ. ಈಗ ಎಣ್ಣೆ ಒಳಗೆ ಒಂದೀಟು ಕೆಂಪಾಗ್ಲಿ ರೀ ಅವು. ನೋಡಿ ಫ್ರೆಂಡ್ಸ್, ಈಗ ಉಳ್ಳಾಗಡ್ಡೆ ಹೆಚ್ಚಿಟ್ಟಿದ್ವಲ್ಲ, ಅವನ್ನ ಹಾಕ್ಕೊಳ್ಳೋಣ್ರಿ. ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕರಿಬೇವು, ಮೆಣಸಿನ್ಕಾಯಿ, ಕೊತ್ತಂಬರಿನೂ ಒಗ್ಗರಣೆ ಹಾಕಿದ್ರ ನೋಡ್ರಿ. ಮಸ್ತ್ ರುಚಿ ಆಕೈತ್ರಿ ಇದು. ಎಲ್ಲ ಎಣ್ಣೆ ಒಳಗೆ ಫ್ರೈ ಆಗ್ಲಿ ಇದು. ನೋಡಿ ಫ್ರೆಂಡ್ಸ್, ಈ ಥರ ಕರಿಬೇಕಾ. ಈಗ ನೀರು ಹಾಕೊಂಡ್ರಿ. ನೋಡ್ರಿ, ಎಷ್ಟು ನೀರು ಹಾಕ್ಯಾರ ಈಗ. ಇದಕ್ಕೆ ಎಷ್ಟು ರವಾಕ್ಕೆ ಎಷ್ಟು ನೀರು ಹಾಕ್ಬಂತ ಹಾಕೈತಿ ಈಗ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ರೀ. ಸ್ವಲ್ಪ ಅರ್ಶಿನ ಪುಡಿ ಹಾಕೋದ್ರಿ, ಮಸ್ತ್ ಆಕೈತ್ರಿ. ಟೇಸ್ಟು ಚಲೋ ಆಕೈತಿ, ನೋಡೋಕ್ಕೂ ಮಸ್ತ್ ಕಾಣಿಸ್ತೈತ್ರಿ ಉಪ್ಪಿಟ್ಟು, ರುಚಿ ಭಾಳ ಆಗತ್ತೆ ರೀ ಇದು. ಈಗ ಸ್ವಲ್ಪ ಚಾಕ್ ಹಾಕು ಸಕ್ಕರೆ ಹಾಕೊಂಡ್ರಿ. ಈಗ ನೀರು ಕುದಿಲ್ರಿ ಇದು. ಕುದ್ಮೇಲೆ ರವೆ ಹಾಕೊಂಡ್ರಿ. ಈಗ ಲಿಂಬೆ ಹಣ್ಣು ಹಿಂಡೋಣ್ರಿ. ಅರ್ಧ ಹೆಚ್ಚಿಟ್ಕೊಂಡಿದ್ನಲ್ರಿ, ಅದನ್ನು ಹಿಂಡತೈತಿ ನೋಡ್ರಿ. ಇದು ಕುದಿಯಾಕತೈತಿ ನೋಡ್ರಿ. ಇದು ರವೆ ಹುರ್ಕೊಂಡಿಲ್ಲ, ಹಂಗೆ ಹಾಕತೈತಿ. ಮಸ್ತ್ ಟೇಸ್ಟ್ ಆಕೈತ್ರಿ ಅದು. ಹಾಕೊಂಡ್ರಿ, ಹಾಕೊಂತ ಕೈ ಬಿಡಬಾರ್ದ್ರಿ ಅದನ್ನು, ಇಲ್ಕಂದ್ರೆ ಗಂಟಾಗ್ಬಿಡ್ತೈತಿ ರವೆ. ಸಣ್ಣಂದು ಐತಲ್ರಿ ಅದು, ಅದಕ್ಕೆ ಕೈ ಆಡ್ಸ್ಕೊಂತ ಮಾಡ್ಬೇಕ್ರಿ ಇದು ಚಮಚಲೆ. ನೋಡ್ರಿ, ಒಂದು ಸ್ವಲ್ಪ ಹೊತ್ತು ಕುದಿಲಿ ಇದು. ನೋಡಿ ಫ್ರೆಂಡ್ಸ, ಈ ಥರ ಕುದೀತ. ಸ್ವಲ್ಪ ಉಮ್ಗೊಳಕ್ಕೆ ಬಿಡೋಣ್ರಿ ಇದನ್ನು. ಮುಚ್ಚ್ರಿ.
ತಾಟ್ ಮುಚ್ಚನ್ರಿ, ಒಂದು ಸ್ವಲ್ಪ ಉಂಗೊಳ್ಳದ. ನೋಡಿ ಫ್ರೆಂಡ್ಸ, ಉಪ್ಪಿಟ್ಟು ರೆಡಿ ಆತು. ಎಷ್ಟು ಮಸ್ತ್ ಕಾಣತೈತೆ ನೋಡ್ರಿ, ಅಷ್ಟು ರುಚಿ ಆಗೈತಿ ಉಪ್ಪಿಟ್ಟು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.